ರಾಹುಲ್ ಗಾಂಧಿ ಅವರು ಪದೇ ಪದೇ ಹೇಳ್ತಾರೆ OBC SC ST ಸಮುದಾಯ ಕೈ ಹಿಡೀರಿ ಅಂತ. ಹಾಗಾಗಿ OBC ದಲಿತ ಸಮಾವೇಶವನ್ನ ರೂಪಿಸ್ತೇವೆ, ಜಾತಿ ಗಣತಿ ಬಗ್ಗೆ ನಾಳೆವರೆಗೆ ಕಾದ್ ನೋಡೋಣ ಅಂತೇಳಿ ಸಚಿವ Satish Jarkiholi ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿ ಅವರು ಪದೇ ಪದೇ ಹೇಳ್ತಾ ಇರ್ತಾರೆ, ನಾವು ಭೇಟಿ ಮಾಡಿದಾಗ OBC SC ST ಸಮುದಾಯ ಕೈ ಹಿಡಿಬೇಕು ಅಂತ. ಹಾಗಾಗಿ ಆ ಸಮುದಾಯದ ಸಮಾವೇಶದ ಬಗ್ಗೆ ನಾವು ರೂಪುರೇಷವನ್ನ ರೆಡಿ ಮಾಡ್ತಾ ಇದ್ವಿ. ರೂಪುರೇಷದ ಬಗ್ಗೆ, ಜಾತಿ ಗಣತಿ ಬಗ್ಗೆ ನಾಳೆವರೆಗೂ ಕಾದ್ ನೋಡೋಣ ಏನಾಗುತ್ತೆ ಅಂತ ಹೇಳಿ ಸಚಿವ Satish Jarkiholi ಹೇಳಿದ್ದಾರೆ.
ಏನಿಲ್ಲ, ಹೊಸದಾಗಿ ಹೇಳೋದಿಲ್ಲ, ಹಳದೇ ಹೇಳ್ತಾರೆ. ಜಾತಿ ಜನಗಣತಿ ಆಗಬೇಕು, ಈ ವರ್ಗಗಳನ್ನು ಮೇಲೆತ್ತುವಂಥ ಕಾರ್ಯಕ್ರಮ ಆಗಬೇಕು, ಯೋಜನೆ ಅಂತ ಪದೇ ಪದೇ ಹೇಳ್ತಾನೆ ಇರ್ತಾರೆ. ಮತ್ತು ಅನುಗುಣವಾಗಿ ನಮ್ಮ ಸರ್ಕಾರ ಕಾರ್ಯಕ್ರಮ ಮಾಡಿದ್ದಾರೆ. ಒಂದೇ ಅದರಲ್ಲಿ ಹಳೇದೇ ಹೊಸದಿಲ್ಲ, ಒಂದೇ ವರದಿ, ಅದನ್ನೇ ಸಾಧಕ ಬಾಧಕ ಬಗ್ಗೆ ಚರ್ಚೆ ಮಾಡಬೇಕಷ್ಟೆ. ಅದು ನಾಳೆವರೆಗೆ ವೇಟ್ ಮಾಡ್ಬೇಕು. ನಾಳೆವರೆಗೆ ವೇಟ್ ನನಗೆ ಗೊತ್ತಿಲ್ಲ ಅಲ್ಲ, ಸರ್ಕಾರ ಏನು ನಿರ್ಧಾರ ಮಾಡ್ತದೆ ನನಗೆ ಗೊತ್ತಿಲ್ಲ. ನಾಳೆವರೆಗೆ ಕಾದು ನೋಡೋಣ. ಮತ್ತು ರಾಹುಲ್ ಗಾಂಧಿ ಈಗೇನಿಲ್ಲ, ಹೊಸದಾಗಿ ಹೇಳೋದಿಲ್ಲ, ಹಳದೇ ಹೇಳ್ತಾರೆ. ಜಾತಿ ಜನಗಣತಿ ಆಗಬೇಕು, ಈ ವರ್ಗಗಳನ್ನು.